ನಿಮ್ಮ ಮೈಸೂರು ಕಾಂಗ್ರೆಸ್ ಬಿಜೆಪಿ ಘಟಕದ ಪಾಂಪ್ಲೆಟ್, ನಿಮ್ಮ ಪ್ರಶ್ನೆ, ಯತ್ನಾಳ್ ಪ್ರಶ್ನೆ, ಆ? ಆ paper advertisement, paper advertisement, pamphlet ಅಲ್ಲ, ಪೇಪರ್ ಅಡ್ವರ್ಟೈಸ್ಮೆಂಟ್, ಯತ್ನಾಳ್ ಸ್ಟೇಟ್ಮೆಂಟ್ ಏನು ಈ ಒಂದು ಆರೋಪಕ್ಕೆ ಸಾಬೀತಾಗಿರುವಂತಹ ಪಿ ಎಸ್ I ಹಗರಣ, ಇದಕ್ಕೆ ಯಾರ ಕಾರಣ, ಏನ್ ಕಾರಣ, ಏನ್ ಕಾರಣ ಅನ್ನೋದನ್ನ ಉತ್ತರವನ್ನ ತಾವು ಕೊಟ್ಟು ತಾವು ಹೆಜ್ಜೆ ಹಾಕ್ಬೇಕು. ಕಾವೇರಿ ನೀರಿಗೆ ಹೆಜ್ಜೆ ಹಾಕ್ಲಿಲ್ಲ ನೀವು, ಮೇಕೆದಾಟು ಬೆಂಬಲ ಕೊಡ್ಲಿಲ್ಲ ನೀವು, ಈ ರೈತರ ಬದುಕನ್ನು ಹಸನು ಮಾಡಲಿಲ್ಲ ನೀವು, ನಮ್ಮ ಜನರಿಗೆ ಉದ್ಯೋಗ ಕೊಡ್ಲಿಲ್ಲ. ಮಂತ್ರಿ ಆಗಿದ್ದೀರಿ, ಬಹಳ ಸಂತೋಷ. ಕುಮಾರಣ್ಣ, ಮಂಡ್ಯದಲ್ಲಿ ಒಂದು ಹತ್ತು ಸಾವಿರ ಜನಕ್ಕೆ ಕೆಲಸ ಕೊಡಿಸುವಂತ ಫ್ಯಾಕ್ಟರಿ ಮಾಡ್ತೀನಿ ಅಂತ ಹೇಳಿದ್ವಿ, ಬಹಳ ಸಂತೋಷ. ಹಾಸನದಲ್ಲೂ ಫ್ಯಾಕ್ಟರಿ ಮಾಡ್ತೀನಿ ಅಂತ ಹೇಳಿದ್ವಿ, ಬಹಳ ಸಂತೋಷ. ಎಲ್ಲ ತರ ಸಹಕಾರ ಕೊಡ್ಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಬದ್ಧವಾಗಿದೆ. ತಾವು ಮಾಡಿ, ಜನರಿಗೆ ಉದ್ಯೋಗ ಕೊಡಿ, ಜನರ ಋಣ ತೀರಿಸಿ. ಖಾಲಿ ಮಾತಾಡಕ್ ಹೋಗ್ಬೇಡಿ, ಖಾಲಿ ಮಾತಾಡಕ್ಕೆ. ನನ್ನ ಪಾಪ ಇಲ್ಲಿ ಬಂದೆ ನಾನು, ಮೊನ್ನೆ ಚನ್ನಪಟ್ಟಣಕ್ಕೆ ಹೋಗಿದ್ದೆ. ಇಪ್ಪತ್ತೆರಡು ಸಾವಿರ ಜನ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಇಲ್ಲಿ ಇಕ್ಬಾಲ್ ಹುಸೇನ್ ಕೇಳ್ತೀನಿ, ನಿನ್ನ ನಿನ್ನ ಅವಧಿಯಲ್ಲಿ ಕೂಡಲೇ ಈ ಬಡವರಿಗೆ ಸೈಟ್ ಅಂತ ಕೆಲಸ ಇಪ್ಪತ್ತು ವರ್ಷದಿಂದ ಆಗಿಲ್ಲ, ಆ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ಇವತ್ತು ನಾನು ಅವ್ರಿಗೆ ಆದೇಶವನ್ನ ಮುಖ್ಯಮಂತ್ರಿಗಳು ನಾನು ಸೇರಿ ಕೊಟ್ಟಿದ್ದೇವೆ. ಇದಕ್ಕೆಲ್ಲ ಕೂಡ ಸಿದ್ಧತೆಗಳು ನಡೀತಾ ಇದೆ. ಡೆವಲಪ್ಮೆಂಟ್ ವಿಚಾರ ಬೇರೆ ವಿಚಾರ ಮೇಲೆ ಮಾತಾಡ್ತೀನಿ. ನಿಮ್ಮ ಮೇಲೆ ಅಭಿಮಾನ ಇಟ್ಟು ಎಲ್ಲ ನನ್ನ ಮಂತ್ರಿ ಸಹೋದ್ಯೋಗಿಗಳೆಲ್ಲ ಬಂದಿದ್ದಾರೆ, ನಮ್ಮ ಶಾಸಕರು ಬಂದಿದ್ದಾರೆ, ನಮ್ಮ ಪದಾಧಿಕಾರಿಗಳು ಬಂದಿದ್ದಾರೆ, ನೀವೆಲ್ಲ ಬಂದಿದ್ದೀರಿ. ನಾನು ಬರ್ಬೇಕಾದ್ರೆ ಮಧ್ಯದಲ್ಲಿ ಮಳೆ, ವಿಪರೀತ ಮಳೆ, ಮಧ್ಯದಲ್ಲಿ ಇಲ್ಲಿ ಒಂದು ಹತ್ತು ಕಿಲೋಮೀಟರ್ ಬಿಡದಿ ಹತ್ರ ಮಳೆ. ಏನಪ್ಪ ಸಭೆ ಮುಗಿದೋಯ್ತು ಅನ್ಕೊಂಡಿತ್ತು, ನಮ್ಮ ಗಾಡಿನೇ ಓಡಿಸೋಕ್ಕಾಗ್ತಿರ್ಲಿಲ್ಲ. ಹೆಂಗೋ ನಾನು ಬಂದೆ, ಹೆಂಗೋ ಸರಿ ಎಲ್ಲ ಹಾಕಿದ್ದಾರೆ, ಏನ್ ತೊಂದರೆ ಇಲ್ಲ. ಆದ್ರೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲ ಬಂದು ಈ ಒಂದು ಆಂದೋಲನಕ್ಕೆ ಉತ್ತರವನ್ನ ಕೇಳಲಿಕ್ಕೆ ತಾವೆಲ್ಲ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿಯನ್ನು ಕೊಟ್ಟಿದ್ದೀರಿ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಪಕ್ಷ ನಿಮ್ಮ ಜೊತೆ ನಿಮ್ಮ ಬ- ಬದುಕಿನಲ್ಲಿ ಇರ್ತದೆ. ಐದು ಗ್ಯಾರಂಟಿ ಮಾತು ಕೊಟ್ಟು ನುಡಿದಂತೆ ನಡೆದಿದ್ದೇವೆ. ನಿಮ್ಮ ಬದುಕಿನಲ್ಲಿ ಬದಲಾವಣೆಯನ್ನು ಮಾಡ್ತಾ ಇದ್ದೇವೆ. ಮನೆಗೆ ಜ್ಯೋತಿ ಹಚ್ತಾ ಇದ್ದೇವೆ, ಅಕ್ಕಿ ಕೊಡ್ತಾ ಇದ್ದೇವೆ, ಅನ್ನದಾನವನ್ನ ಕೊಡ್ತಾ ಇದ್ದೇವೆ, ಅನ್ನ ಭಾಗ್ಯವನ್ನು ಕೊಡ್ತಾ ಇದ್ದೇವೆ, ಗೃಹಲಕ್ಷ್ಮಿ ಕೊಡ್ತಾ ಇದ್ದೇವೆ, ಶಕ್ತಿ ಯೋಜನೆಗಳೆಲ್ಲ ಫ್ರೀಯಾಗಿ ಹೆಣ್ಮಕ್ಳೆಲ್ಲ ಓಡಾಡ್ತಾ ಇದ್ದಾರೆ. ಇಂಥದ್ದು ಒಂದು ಕಾರ್ಯಕ್ರಮ ಬಿಜೆಪಿ ಮಾಡಿದ್ರ? ಮಾಡಿದ್ರಿ? ಏನಾದ್ರು ಮಾಡಿದ್ರ ಒಂದು ಇರ್ಲಿ, ನಿಮ್ಮ ಬದುಕು ನಮ್ಮ ಉಸುರು. ಇಷ್ಟು ಮಾತ್ರ ಹೇಳಿ ನಾನು ಮಾತು ಮುಗಿಸ್ತೇನೆ.